ಋತಂಜಸ್ವಾಧ್ಯಾಯ ಪ್ರವಚನೆ ಜಯ, ಸತ್ಯಂಜಸ್ವಾಧ್ಯಾಯ ಪ್ರವಚನೆ ಜಯ. ಶ್ರೀ ಗುರುಭ್ಯೋ ನಮಃ. ShreeBasaveshwara jyotishya YouTube ಚಾನಲ್ಗೆ ಆರ್ಥಿಕ ಸುಸ್ವಾಗತ. ಪ್ರೀತಿ ವೀಕ್ಷಕರೇ, ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದಿನ ಸಂಚಿಕೆ ರಾಹುಗ್ರಸ್ತ ಚಂದ್ರಗ್ರಹಣದ ಬಗ್ಗೆ. ಚಂದ್ರಗ್ರಹಣ, ರಾಹುಗ್ರಸ್ತ ಚಂದ್ರಗ್ರಹಣ ದಿನಾಂಕ 7/9/2026 ಭಾನುವಾರ ರಾತ್ರಿ ಸಂಭವಿಸಲಿದೆ. ಯಾವ ರಾಶಿ ಮತ್ತು ಯಾವ ನಕ್ಷತ್ರದಲ್ಲಿ ಈ ಗ್ರಹಣ ಸಂಭವಿಸಲಿದೆ ಅಂತಂದರೆ, ಶತಭಿಷ ನಕ್ಷತ್ರ ಕುಂಭ ರಾಶಿಯಲ್ಲಿ ಈ ಗ್ರಹಣ ಸಂಭವಿಸಲಿದೆ. ಹಾಗಾದರೆ ಸ್ಪರ್ಶಕಾಲ ಬಂದು, ಗ್ರಹಣ ಸಂಭವಿಸುವಂಥ ಸ್ಪರ್ಶಕಾಲ ಬಂದು ರಾತ್ರಿ 9:56 ಸ್ಪರ್ಶಕಾಲ ಇರುತ್ತೆ. ಮಧ್ಯಕಾಲ ಬಂದು 11:42 ಮಧ್ಯಕಾಲ ಇರುತ್ತೆ. ಮೋಕ್ಷಕಾಲ ಬಂದು 1:27 ರಾತ್ರಿ. ಹಾಗೆ ಗರ್ಭಿಣಿ ಸ್ತ್ರೀಯರು ಸಂಜೆ ಒಳಗಡೆ ನೀವು ಉಪಹಾರವನ್ನು ಸೇವಿಸಿಕೊಳ್ಳಿ, ತುಂಬ ಒಳ್ಳೆಯದು. ಅನಂತರವಾಗಿ ಉಪಹಾರವನ್ನು ಸೇವಿಸಕೂಡದು. ಏಕೆಂದರೆ ಉಪಹಾರವನ್ನು ಸೇವಿಸಿದರೆ ಸ್ವಲ್ಪ ಏರುಪೇರುಗಳನ್ನು ನೀವು ಅನುಭವಿಸಬೇಕಾಗ್ತದೆ. ವಿಶೇಷವಾಗಿ ಈ ಶತಭಿಷ ನಕ್ಷತ್ರ ಕುಂಭರಾಶಿಯವರು ಸ್ವಲ್ಪ ಎಚ್ಚರಿಕೆಯಿಂದ ಇರುವುದು ಉತ್ತಮ. ಹಾಗೆ ಈ ಗ್ರಹಣದಿಂದ ಶುಭ ಫಲಗಳನ್ನು ಅನುಭವಿಸುವಂಥ ರಾಶಿಗಳು ಮೇಷ, ವೃಷಭ, ಕನ್ಯಾ, ಧನುಸ್ಸು ರಾಶಿಯವರು ಶುಭ ಫಲಗಳನ್ನು ಅನುಭವಿಸ್ತೀರಾ. ಮಧ್ಯಮ ಫಲ ಮಕರ, ಸಿಂಹ, ತುಲಾ, ಮಿಥುನ ರಾಶಿಯವರು ಮಧ್ಯಮ ಫಲವನ್ನು ಅನುಭವಿಸ್ತೀರಾ. ಹಾಗೆ ಸ್ವಲ್ಪ ಎಚ್ಚರಿಕೆಯಿಂದಿರುವಂತಹ ರಾಶಿಗಳು ಕುಂಭರಾಶಿಯಾಗಿರ್ಬೋದು, ವೃಶ್ಚಿಕ ರಾಶಿಯಾಗಿರಬಹುದು, ಅಥವಾ ಕರ್ಕಾಟಕ ರಾಶಿಯವರಾಗಿರಬಹುದು, ಅಥವಾ ಮೀನ ರಾಶಿಯವರಾಗಿರಬಹುದು. ಸ್ವಲ್ಪ ಎಚ್ಚರಿಕೆಯಿಂದಿರುವುದು ಉತ್ತಮ. ಈ ರಾಹುಗ್ರಸ್ತ ಚಂದ್ರಗ್ರಹಣ ಅದರಿಂದ ಏನೆಲ್ಲ ಸಮಸ್ಯೆಗಳ ಆಗಬಹುದು ಅಂದರೆ, ವಿಶೇಷವಾಗಿ ಶತಭಿಷ ನಕ್ಷತ್ರ ಕುಂಭರಾಶಿಯವರು ಮಾತ್ರ ಎಚ್ಚರಿಕೆಯಿಂದ ಇರಬೇಕು. ಇನ್ನೆಲ್ಲ ರಾಶಿ ಅವರು ಸಾಧಾರಣವಾಗಿರುತ್ತೆ, ಏನು ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಏಕೆಂದರೆ ಒಂದೊಂದು ಗ್ರಹಗಳು ಒಂದೊಂದು ರೀತಿಯಾಗಿ ಫಲಗಳನ್ನು ಕೊಡುತ್ತೆ. ಏನಪ್ಪ ಮಾಡೋದು, ತುಂಬ ಭಯ ಆಗ್ತಾ ಇದೆ, ಗ್ರಹಣ ಬೇರೆ ಇದೆ, ಪೌರ್ಣಮಿ ಇವತ್ತು, ಆ ಥರ ಎಲ್ಲ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಏಕೆಂದರೆ ಭಯನೇ ನಿಮ್ಮ ಮೊದಲ ಶತ್ರು ಆಗಿರ್ತದೆ. ಭಯವನ್ನು ಮೊದಲು ಬಿಟ್ಬಿಡಿ. ಭಕ್ತಿ ಇರಲಿ, ಯಾವುದೇ ಆಚರಣೆ ಬಗ್ಗೆ ಆಗಲಿ, ಯಾವುದೇ ಗ್ರಹಣದ ಬಗ್ಗೆ ಆಗಲಿ, ಅದರ ಬಗ್ಗೆ ಭಕ್ತಿ ಇರಲಿ ಮತ್ತು ಅದರ ಬಗ್ಗೆ ನಂಬಿಕೆ ಇರಲಿ. ಏಕೆಂದರೆ ನಾನಾ ರೀತಿಯಾಗಿ ವಿಡಿಯೋಗಳನ್ನು ನೋಡ್ತಾ ಇರ್ತೀರ, ಅದರಲ್ಲಿ ಸಣ್ಣ ಪುಟ್ಟ ಹೆದರಿಕೊಳ್ಳುವಂಥದ್ದು ಆಗಿರಬಹುದು, ಅಥವಾ ನಿಮಗೆ ಸಣ್ಣ ಪುಟ್ಟ ಎಚ್ಚರಿಕೆಗಳಾಗಿರಬಹುದು, ಇವೆಲ್ಲ ಆಗಿರ್ತವೆ. ಆದರೆ ನೀವು ಆ ಗ್ರಹಣ ನಡೀತಾ ಇದೆ ಅಂದರೆ ಭಯಪಡುವಂಥ ಸಡನ್ಲಿ, ವಿಶೇಷವಾಗಿ ಗರ್ಭಿಣಿ ಸ್ತ್ರೀಯರು ಭಯವನ್ನು ಪಡ್ತೀರ. ಆ ಭಯ ಪಡುವಂಥದ್ದು ಬಿಟ್ಬಿಡಿ. ನಿಮ್ಮ ಮನೆ ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಏನೇ ಇದ್ದರೂ ನೀನೇ ನೋಡ್ಕೊಳ್ಳಪ್ಪ ಅಂಥೇಳಿ ಮನೆ ದೇವರ ಪ್ರಾರ್ಥನೆ ಮಾಡ್ಕೊಳ್ಳಿ. ಏನು ಸಮಸ್ಯೆಗಳ ಆಗುವುದಿಲ್ಲ ಅಂತ. ಒಂದು ವೇಳೆ ನೀವು ಪರಿಹಾರ ಕ್ರಮವನ್ನು ಕೈಗೊಳ್ಳಬೇಕು, ಪರಿಹಾರವನ್ನು ಹೇಗೆ ಮಾಡ್ಕೊಳ್ಳೋದು ಅಂತಂದರೆ, ಶತಭಿಷ ನಕ್ಷತ್ರ ಕುಂಭ ರಾಶಿಯವರು ವಿಶೇಷವಾಗಿ ಇನ್ನೆಲ್ಲ ರಾಶಿ ನಕ್ಷತ್ರದವರು ನಿಮ್ಮ ಅಕ್ಕಪಕ್ಕದಲ್ಲೇ ಏನೋ ದೇವಸ್ಥಾನದಲ್ಲಿ ಹೋಮ ಹವನಾದಿಗಳನ್ನು ಮಾಡಿಸ್ತಾ ಇದ್ದರೆ ನಿಮ್ಮ ಹೆಸರನ್ನು ಕೊಟ್ಟು, ನಕ್ಷತ್ರವನ್ನು ಕೊಟ್ಟು, ರಾಶಿಯನ್ನು ಕೊಟ್ಟು, ನಿಮ್ಮ ಕುಟುಂಬದವರದಿಂದ ಅರ್ಚನೆ ಸಂಕಲ್ಪವನ್ನು ಮಾಡಿಸ್ಕೊಂಡು ಅಲ್ಲಿ ಹೋಮನ ಹವನಾದಿಗಳನ್ನು ಮಾಡ್ತಾಯಿದ್ರೆ ಮಾಡಿಸ್ಕೊಳ್ಳಿ, ತುಂಬ ಒಳ್ಳೆಯದು, ಅದೇನು ಕೆಟ್ಟದಲ್ಲ. ಎರಡನೇದಾಗಿ, ನಾವೆಲ್ಲೂ ಹೋಗೋಕ್ಕಾಗಲ್ಲ, ಎಲ್ಲೂ ಹೋಮ ಮಾಡೋಕ್ಕಾಗಲ್ಲ, ಏನು ಮಾಡೋದು ಅಂತಂದರೆ, ಸಾಧಾರಣ ಪರಿಹಾರ ಅಂತಂದರೆ ಉದ್ದಿನ ಬೇಳೆಯನ್ನು ತಗೊಳ್ಳಿ, ಒಂದು 1/4 ಕೆ ಜಿಯಷ್ಟು, ಒಂದು 1/4 ಕೆ ಜಿಯಷ್ಟು ಅಕ್ಕಿಯನ್ನು ತಗೊಳ್ಳಿ. ಅದಕ್ಕೆ ಸೋಮವಾರ ಬೆಳಗ್ಗೆ ಪೂಜೆಯನ್ನು ಮಾಡಿ ಹತ್ತಿರದ ದೇವಸ್ಥಾನಕ್ಕೆ ಹೋಗಿ ಪುರೋಹಿತರಿಗೆ ಕೊಟ್ಟು ನಮಸ್ಕಾರವನ್ನು ಮಾಡ್ಕೊಳ್ಳಿ. ಏಕೆಂದರೆ ಅದರಿಂದ ತುಂಬ ಒಳ್ಳೆಯ ಫಲಗಳನ್ನು ಕಾಣಬಹುದಾಗಿದೆ. ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.